ಏ ಮುಕ್ಕೊಳಕತ್ತಲ್ಲಿ ಎದಕ್ ಬಂದಿ? ಆ ರಾತ್ರಿ ಎಲ್ಲ ಮುಕ್ಕೊಂಡಿಲ್ಲ. ಹಿಂಗ ಮಾಡೋದಕ್ಕ ನಾ ಹಳೆ ಲೇಬರ್ ಬಿಡಿಸ್ಕಾರ ನಿಮ್ಮನ್ನ ತಗೊಂಡನಿ. ಆ ನೀವು ಸಿಬಿಟೆ ಸಿಕ್ಕಿರಿ.
ಹಾ ಹಾ ಹಾ,
ಇವ್ ಒಬ್ಬ ನೋಡಿ ನೆಟ್ಬಿಟ್ಟಾಗ ಉಳ್ದಿದ್ದಂದ್ರ ಏನ ನಮ್ ಕಡೆ ವ್ಯವಹಾರ ಮಾಡ್ಬೇಕಂದ್ರ ಸೀದಾ ಹೆಂಗಂದ್ರ ಇದನ್ನ ಹೇಳೇನಂದ್ರ ನಾ ಕಣ್ ಮುಚ್ಕೊಂಡ್ ತೆಗಿಕೊಡ್ದನಿ ಯಾವ ವ್ಯವಹಾರ. ಯಪ್ಪ ಇವ್ ಮತ್ತು ಅದೇ ಚಲಿ ತೆಗಿಯಾಕತ್ತಾನ ಲೇಪ್ಪ.
ಅವ್ನು ಚೇಂಜ್ ಮಾಡಿಬಿಡ್ರಿ.
ಬೇಡ ಅವ್ ಇರ್ಲಿ, ಸ್ವಲ್ಪ ರೊಕ್ಕ ಭಾಳ ಕೊಡುದು.
ನಾ ಇಟ್ಟಿದ್ದಕ್ಕೆ ಹೋಗತ್ತೇನೆ, ನಾ ಬರೋಬ್ಬರ್ತಿ.
ಹಾ
ಸಲ ಇನ್ನೂ ಅರ್ಧ ಪೇಮೆಂಟ್ ಕೊಟ್ಟಿಲ್ಲ ಅವ್ರು.
ಹೇಳ್ಬಾರ್ದು ಸುಮ್ಮಿರ್ಲಿ, ಅವ್ರು ಬಿಟ್ಟು ಹೋಗ್ಬೇಕನ.
ಮತ್ತು ನಮ್ಮ ಪೇಮೆಂಟ್ ಕ್ಲಿಯರ್ ಮಾಡ್ತೀರಿಲ್ರಿ?
ಏ ಎಲ್ಲ ಕ್ಲಿಯರಪ್ಪ ಅಣ್ಣ, ನಮ್ಮ ಕಡೆ ನೋಡ್ಕೊ
ಎಲ್ಲಾ ಕ್ಲಿಯರ್ ಇರ್ಬೇಕು.
ಲೇಪ್ಪ. ಹಗರು ಹೊಡಿಲೇ ಮರ್ಯ. ನಾ ಏನ್ ಹೇಳೇನಿ ಹೋದ್ಸಲ ಕಿಡ್ನಿ ಸ್ಟೋನ್ ಐತೆ ಅಂತ ಹೇಳಾಕತ್ತೀನ್ಲೋ.
ಆತ ಆತ, ಇನ್ನೂ ಹೋಗಿಲ್ರಿ ಅದು.
ಅದ್ರ ಅವನು ಹೊಂಟೆ ಅಲ್ಲಿಪ್ಪ, ಅದ
ಜಾಸ್ತಿ ನೀರು ಕುಡಿಬೇಕ್ರಿ,
ನೀರೆಲ್ಲ ಬೀರ್ನು ಕುಡಿದ್ರು ಹೋಗಾಕತ್ತಿಲ್ಲ.
ರುಚಿ ಕುಡೀರಿ.
ಇವತ್ತಿಂದ ಏನ್ರಿ ಹಂಗಂದ್ರ ಪ್ಲಾನ್?
ಪ್ಲಾನ್ ಮೊದ್ಲೆಲ್ಲ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡೋರ್ನ ಕಿಡ್ನಾಪ್ ಮಾಡ್ತಿದ್ವಿ, ಅವ್ರೆಲ್ಲ ಹೊಡೆದ್ ರೊಕ್ಕ ಕಸ್ಕೊತಿದ್ವಿ.
ಹಾ ಹಾ
ಹಾ ಈಗ ಏನ್ ಮಾಡಾಕತ್ತೀರ ಅಂತಂದ್ರ ಸಣ್ಣ ಸಣ್ಣ ಹುಡುಗರ್ನ ಹೊಡಿದು. ಏ ಹಾ ಅನ್ಬೇಡ ನೀವು ಮ ಹೋದ್ ಹೋದ್ ಸಲ ಕಳಿಸ್ದಾಗ ಅವ ಆಳ ದೊಡ್ಡದೈತೆ ಅಂತ ಬಿಟ್ಕೊಟ್ಟು ಓಡಿ ಬಂದ್ಬಿಟ್ರಿ.
ಸಣ್ಣ ಹುಡುಗರು ನಿಮ್ಮ ಕೈಯಾಗ ಆಗ್ಲಿಲ್ಲ ಕೆಲಸ ಅದ. ನಾ ನಾ ಹೋಗ್ತೀನಿ ಅಂದಿದ್ದೆ, ಬ್ಯಾಡ ಅಂತ ಕಳ್ಸಿದ್ರಿ.
ಅಲ್ಲಿ ನೀ ಮೊದ್ಲು ಚಲೋ ಇಲ್ಲಿಪ್ಪ, ಅವ್ನ ಕಡೆ ಇಪ್ಪತ್ತು ಸಾವಿರ ತಗೊಂಡು ನನಗೆ ಒಂದು ಸಾವಿರ ಅಟ್ಟ ಕೊಟ್ಟು ನೀ ಹತ್ತೊಂಬತ್ತು ಸಾವಿರ ತಗೊಂಡು ಮಗ ನೀ ಬ್ಯಾಡ್ ನೀನು.
ಹಿಂಗೆ ಮಾಡೋದು ನೋಡೋರಪ್ಪ, ನಾ ಅಂತೂ ಬರಲ್ಲ ನೋಡಲ್ಲಿ.
ಈ ಸಲ ಅದ ಯಾವ್ದೋ ಓಣಿ ಐತಲ್ಲ, ಅದ ಛಾವಣಿ ಓಣಿ, ಅಲ್ಲಿ ಹುಡುಗರ ಕೈಯಾಗ ರೊಕ್ಕ ಭಾಳ ಐತಿ ಏನ.
ಹಾ ಹಾ ಹಾ
ಆ ಹುಡುಗರು ಏನಾರ ಸಾಲಿ ಬಿಟ್ಟು ಹೊರಗೆ ಬಂದ್ರಂದ್ರ ಕಿಡ್ನಾಪ್ ಮಾಡೋದು, ಅವ್ರ ಮನ್ಯಾಗ ಫೋನ್ ಹಚ್ಚು
ಹಾ
ಕಿಡ್ನಿ ಗಿಡ್ನಿ ತಕೊಳ್ಳೋದ?
ಇಲ್ಲ ಅವ್ರ ಅಲ್ಲಲ್ಲೇ ಮತ್ತೆ ಏನ್ ತಕ್ಕೊಳ್ಳೋದ ಯೂಸ್
ಹಾಂ,
ಹಾ
ಹಾಕಾವ್ ನಾವು. ಅವರು ಹೊರ್ಗಿನ ಸಾಮಾನು ಆತು ಏನಾತು ಅಂತ ತಕೊಂಡ ಇಲ್ಲಿಕ ಅವ್ನ ಮನ್ಯಾಗ ಫೋನ್ ಹಚ್ಚಿ ಹೆದರ್ಸಿ ಹಿಂಗೆ ನಿಮ್ಮ ಮಗ ಕಿಡ್ನಾಪ್ ಮಾಡೇನಿ, ಇಷ್ಟು ರೊಕ್ಕ ಬೇಕ ತಂದು ಕೊಡ್ಬೇಕು ನೋಡಂತ ಇಷ್ಟ ಹೇಳುದ.
ಹಾ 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 ಚಲೋ.
ಏನ ಮಾಡೋದ ಯಾವಾರ
ಏನು ಮಾಡಿದ್ರಿ?
ಸಣ್ಣ ಹುಡುಗರ್ನೇ ಕಿಡ್ನಾಪ್ ಮಾಡೋದ, ಆ
ಹಾಂ, ಅವ್ರ ಕಿಡ್ನಿ ಕಿಡ್ನಿ ಲಿವರ್ ಗಿವರ್ ತಕೊಳ್ಳೋದ?
ಇಲ್ಲ ಅವ್ರ ಸಾಮಾನ್ ತಕೊಳ್ಳೋದ. ಆ ಅಲ್ಲ ಎಣ್ಣೆ ಹೊಡ್ಯಾಕತ್ತಾಗ ಫ್ರೈ ಮಾಡ್ಕೊಂಡ್ ತಿನ್ನಿಸ್ತ ನಿಮ್ ಕೊಟ್ರಿಗೆ.
ಆ ತಗೊಂಡ್ ತಿನ್ನವ್ರ?
ಏ ನಮ್ಗೆ ಯಾಕು?
ಅಲ್ಲೇ ಎಷ್ಟ್ ಕೇಳಾಕತ್ತ ನೋಡವ. ಹಾ ಇಟ್ಟೋದಕ್ಕ ಹೇಳಿನಿ ಅವ್ರ ಮನ್ಯಾಗ ಫೋನ್ ಹಚ್ಚಿ ಹೆದರ್ಸ್ಕ ರೊಕ್ಕ ಕಸ್ಕೊಳಂಪ ಅಂತೇಳಿ.
ಹೌದು,
ಆ ಬರೀ ಇಂತ.
ಅಲ್ಲಿ ಮಂದಿ ಕಡೆ ಬಾಳ್ ರೊಕ್ಕ ಐತಂತ, ಅಲ್ಲೇ ಹೋಗಿ ಅಲ್ಲೇ ಡಾಕ ಹಾಕುನಂತ ಇಷ್ಟೇ ಇಷ್ಟೇ.
ಹಾ ಅದಕ್ಕಲ್ಲ ಹಿಂಗ್ ಕೊಳ್ಳ ಬಂಗಾರ ಹಾಕೊಂಡ್ ಅಡ್ಡಾಡತ್ತಿದ್ದ.
ಒಟ್ಟ ಒಬ್ಬೊಬ್ಬ ಒಂದು ನಾಕ್ ನಾಕ್ ಐದೈದು ಲಕ್ಷ ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸ್. ಒಟ್ಟ ಅದ್ರದ್ ಬೇಡ ಅವ್ನ
ಗೋನು ಹಾಕೊಂಡ್ ಹಾಕೊಂಡ್ ಗೋನ್ ನುಸಾತ್ ಬಿಡ್ತೈತ್ಲಿಪ್ಪ.
ನಾನು ಬಂಗಾರ ಚೈನ್ ಹಾಕೋಬೇಕ.
ನಡಿತೈತಿ ಅದು.
ತಡ್ಕೋತೇನೆ.
ಇವನ್ ಹಿಂದ್ ಹಾಕಬೇಕ
ಏನದು?
ಇಲ್ಲೇ ಇಲ್ಲೇ ಸೈಡ್ ಹಾಕ್ಲೆ ಚಾ ಕುಡಿನಂತ.
ಬಂಗಾರ ಚೈನಾ, ನಾನು ಹಾಕೋಬೇಕ.
ರೊಕ್ಕ ತಂದಿರ್ಲ?
ಆ
ಹಾ
ಹಾ
ರೊಕ್ಕ ನಾವ ಕೊಡಬೇಕ?
ಸಾವ್ಕಾರ ನೀವು ನಾವು
ಏ ಎಲ್ಲಿ ಹೋ ಮಾರ, ಇವ್ ಜೋಡಿ ಚಲೋ ಬಂದೇನ. ನೀವು ಎಲ್ಲಿ
ಇಲ್ಲ.
ಅಲ್ಲ ಅಲ್ಲ ತಡಿ ತಡಿ, ಇವೆಲ್ಲ ಕೊಟ್ಟ ನಮಗ್ ಕುಂದ್ರಿಸ್ ಬಿಡಲ್ಲ ನಿನ್ ಜಗದಾಗ, ನಮ್ ಜಗದಾಗ ನೀನ ಬಂದ್ ಬಿಡಲ್ಲ.
ಬಂದ್ರಲಿ?
ಏ ಇರ್ತೋರು ಮರ, ಸೈಡ್ ಹಾಕ, ಸೈಡ್ ಹಾಕ್, ಸೈಡ್ ಹಾಕ್, ಸೈಡ್ ಹಾಕ್.
ಕೊಡಿಸ್ತಿಲ್ಲ? ಆಯ್ತು ಬಿಡು. ಬ್ಯಾಸರ ಮಾಡಿಟ್ಟಪ್ಪ.
ಏ ಶಹರ್ ಅಪುನ್ ಕಾ ಸಾರಾ ಸಚ್ಕೆ ಅಪ್ನೆ ಬಾಪ್ ಕಿ.
ಹಗರ್ ಹೊಡಿಲೇಪ್ಪ, ತಲೆ ಗಿಲಿ ಹೊಡೆದ್ ಬಿಡ್ಬೇಕನ?
ಇಲ್ಲ ಇಲ್ಲ ತೋರಿ, ಒಂದ್ಸಲ ಆಗ್ತಿರ್ತೈತೆ, ಕೈ ತಪ್ತೈತಿ.
ಓಡಿ ಮಗ ಓಡಿ ಮಗ ಓಡಿ ಮಗ ಓಡಿ ಮಗ ಬಿಡಬೇಡ ಅವನ್ನ.
ಎಷ್ಟದ ಬರ್ಲೆ, ಬಡ ಬಡ ಇಳಿದು ಬರ್ಲೆ. ಹ್ಮ್ ಇಳೀನ್ ಬಡ ಬಡ.
ಏನ್ ಚೇಂಜ್ ಆಗ್ತದ ಮಾರಾಯ.
ದೊಡ್ಡ ಜೋಯ್ ಜೋಟಪ್ಪ.
ನೀವೆಲ್ಲಾರು ಅವ್ರದ್ರಿ ಬರ್ರಿ.
ಅಣ್ಣ ಇಟ್ಟಿದ್ದೇನಿಲ್ಲ ಅಣ್ಣ. ಒಂದ್ ನಾಲ್ಕು ಸೆವೆನ್ ಅಪ್, ನಾಲ್ಕು ಡಿವ್, ನಾಲ್ಕು ಮಿರಿಂಡಾ, ನಾಲ್ಕು ಚಿಪ್ಸು. ಹಾಂ ನಿಂಗಲೇ
ನಾವೊಂದ್ ಎರಡ್ರಿ.
ನಿಂಗಲ
ಏನ್ ಕೊಡ್ಬೇಡ್ರಿ, ನಾ ಕಪ್ ಚಾ ಕೊಡ್ರಿ. ಹಾ ಏನೇನ್ ಬೇಕು ಒಂದ್ ತಿಂಗಳ ರೇಷನ್ ಒಂದ್ ಹೇಳ್ಬಿಡ್ರಿ. ನಾ ಕಪ್ ಚಾ ಕೊಡ್ರಿ.
ಹಿಂಗಾರ ಬರ್ಲ ನೋಡ್ರಿ ನಾವು.
ಹಾ ಬರುಂಗಿಲ್ಲ. ಹಾ
ಏ ತಡಿ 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 ತಡಿ.
ಓ ಇಲ್ಲದಾನ ಏನ
ಏ ಇವ್ರಿ ಅವ ಅಂದವ.
ಏ ಇವ್ ಇವ್
ಏ ಇವ ಏ ಇವ್ರಿಪ್ಪ ಬರ್ರಿ ಬರ್ರಿ.
ಮಜಾಕ್ ಮಾಡ್ತೀರ ಅಲ್ಲಿ?
ಇವ್ ಹೊಡ್ರಿ ಅವ್ನ್ ಹೊಡ್ರಿ ಅವ್ನ್.
ಏ ನಾ ಅಲ್ರಿ ಇವ.
ನಡ್ರಿ ಕಾರ್ ಕಡೆಗ.
ಇವ್ರು ನೋಡ್ರಿ ಅದ ಇವ್ರು
ಯಾರ
ಏ ಅಂದ ಇವ ಬಂದ್ ಕೂತ ನೋಡ್ರಿ ಅಲ್ಲಿ.
ಚಾ ಕುಡಿತೀನಿ ನಾ ಬರೀ.
ಹೊಳ್ಳ ಮುಳ್ಳ ಚಾ ತಗೊಳತ್ತಾರ ನೋಡ್ರಿ ಅವ್ರ.
ಕೈ ಬಿಡು,
ನಿಮ್ ಚಾ ಇವ್ರ ಕುಡಿಯತ್ತಿದ್ರಿ
ನಡಿಲೆ ಕಾರ್ ಕಡೆ ಹತ್ತು ನಡಿ, ಗಾಡಿ ಚಾಲು ಮಾಡು.
ಅಲ್ರಿ. ಒಂದ್ ಚಿಪ್ಸ್ ಕೊಡಸ್ರಿಪ, ಹಂಗ್ಯಾಕ್ ಮಾಡತ್ತೀರಿ?
ಏಪ್ಪ ಕಡೆ ಕಡೆ ತಲೆ ಯಾಕೆ ಬಿಟ್ಟು ಅನಿಸ್ತೀರಿ?
ಬರ್ರಿ. ಬಿಟ್ಕೊಂಡ್ ಹೋಗಿಗಿರಪ್ಪ. ಎಷ್ಟ್ ಕಂಜೂಸ್ ಅದಾನ್ರಿಪ್ಪ ಇವ ಮಾಲಕ.
ಅದಕ್ಕೆ ಬಿಟ್ಟು ಹೋಗಿದ್ದೆ ನಾ ಇವ್ನ ಕಡೆಂತ್ರ.
ಏ ಹಿಂಗಾದ್ರ ಯಾರ್ ನಿಲ್ಲಂಗಿಲ್ರಿ ಒಂದ್ ಕಡೆ.
ಕೆಲಸ ಮಾಡ್ಲಿ ಫಸ್ಟ್. ಹ್ಮ್ ಹಗರ್ ಹೊಡಿಲೇಪ್ಪ, ಹಗರ್ಕ ಹೋದ್ರ ಗಾಡಿ ಹೋಗಲ್ಲ ಅಂತ ನದ.
ಈ ನಿಮ್ ಚಸ್ಮಾ ಎಲ್ಲಿ ಹೋತ್ರಿ? ಬಿದ್ದ ಬಿಡ್ತಲ್ರಿ ಅದ ಸ್ಕಿಡ್ ಹೊಡ್ದಿದ್ದಕ್ಕ.
ಕಣ್ಣು ಮಂಜು ಭಾಳ ಕಾಣಕತ್ತಾವಲ್ಲಿಪ್ಪ.
ಏ ಹಾಕೋರಿಪ್ಪ ಹಾಕೋರಿ, ಮತ್ತೇನಾರ ಆಗಿ.
ಹಾ ಈಗ ಐತಿ ನೋಡಿ ಬರೋಬ್ಬರ.
ಹಾ
ಯಾರೋ ಪಾನ್ ತಗೊಂಡ್ರಿ ನಟ.
ಹಾ ತಗೊಂಡವ್ ಬಾ ಇಲ್ಲಿ.
ಏ
ಒಂದ್ ಚಿಪ್ಸ್ ಕೊಡಸಂದ್ರ ಕೊಡ್ಸಿಲ್ಲ.
ಅದ್ ಬ್ಯಾಡ್ಲಿಪ್ಪ,
ಹಾ
ಇಲ್ಲ ತಗೋರಿ.
ಬೇಡ ಬೇಡ, ಅಡಿಕೆನೇ ಇರ್ತವ ನನಗ.
ಪಾನ್ ಅಂತ ಪಾನ್. ಹಾ
ಕರೆ ಪಾನ್ ಬೇಕನ್ರಿ?
ಏನ್ ಬ್ಯಾಡ ಸುಮ್ ಕುಂದ್ರು ಮರ. ಏನ್ ಬಡ ಬಡ ಕೆಲಸ ಮಾಡೋಣ, ಏನು ಬರ ಇದ್ದ ಮಾತು ಪೆಟ್ರೋಲ್ ಕುಂಡ್ರನ?
ಏ ಏನ್ ಡೀಲ್ ಹೇಳ್ರಿ ನೀವು?
ಆ ಹುಡುಗನ್ ಕಿಡ್ನಾಪ್ ಮಾಡೋದಂತ ಯಾಕೆ ಹೇಳ್ಬೇಕು ನಿಮ್ಗ?
ಡೀಲ್ ಹಾ ಮಾತ್ ಆಯ್ತು ತೋರಿ, ಅದ ಮಾಡ್ತೇವ ಅಂದ್ರ ಮಾಡ್ತೇವಿ. ಏ ಏನ್ ನಮ್ ನಮ್ಗೇನ್ ಸಾಧಾರಣ ಮನ್ಸಾರ್ ಮಾಡಿರೇನ್ರಿ ನೀವು?
ಹಾ ಹ್ಞೂ ಅನ್ನೋ ಅಟ್ಟ ಕಲೀರಿ. ಏ ಸ್ವಚ್ಛ ಮತ್ತೆ ತೊಕೊಳಕ್ ಏನಕ ಡೇನ ಕರೇಡು ಬ್ಲೇಡು ಯಾವ ಡೇನಿನ.
ಮಾಫಿಯಾ ಗ್ಯಾಂಗ್ದವ್ರ ನಾವ.
ಸೋಪ್ ಹಚ್ಚಿಲ್ರಿ ನಾವು, ಶಾಂಪು ಹಚ್ತೇವಿ.
ಏ ನಳ್ಳೆ ದರಿದ್ರ,
ಏ ನಾವ್ ಗ್ಯಾಂಗ್ಸ್ಟರ್ ಹಿಂಗ ನೋಡ್ರಿ, ಜಳಕ ಮಾಡ್ಲಾರ್ದಂಗ ಹಿಂಗ ಇರ್ತೇವ. ಏ
ಅದ್ರ ನೋಡ್ರಿ
ನನ್ನ ಎಲ್ಲಿ ಊರು ಹೊಟ್ಟೆ ಸಿದ್ಗ್ಯಾಕ ಕುಂಡ್ರಸ್ತಾರ ಅಲ್ಲಿಪ್ಪ ಇವರು.
ಹಾ ಕುಂದ್ರಸ್ತೇವಿ.
ಚೇನ್ ಬೇಕಾ ಭಾಳ ಹೊಳ್ಯಾಕತ್ತ ನೋಡ್ರಿ ಅವ.
ಬಾಳ್ ಹೊಳೆ ಆತಾವ್ ನೋಡ್ರಿ ಅವ.
ಹೊಳಿತಾವು
ನಿಮ್ಮನ್ನ ಕಿಡ್ನಾಪ್ ಮಾಡುನೇನ್ರಿ?
ಹಾ
ನಮ್ಮ ಮಾಲಕನೊಬ್ಬ ಹಿಂಗ ಮಾಡಿದ್ದೀವಿ ರೀ.
ಹಾ
ಕಡ್ನ್ಯಾಪ್ ಮಾಡ್ಕೇಸ್ ಚೈನಾ ತಗೊಂಡ್ ಹೋಗಿದ್ವಿ.
ಹಾ ರೊಕ್ಕ ಕೊಡ್ಲಿಲ್ದಕ್ಕ ನೀವು ರೊಕ್ಕ ಕೊಡ್ಲಿಲ್ಲ ಅಂದ್ರ ನಿಮ್ಮನ್ನ ಹಾರಿಸಿ ಬಿಡ್ತೇವೆ.
ನಂದು ಎಲ್ಲ ವ್ಯವಹಾರ ಕ್ಲಿಯರ್ ಐತಿ, ಸುಮ್ಮ ಇಟ್ಬಿಡ್ರಿ.
ಹಾ ಹಾ ಆಯ್ತು.
ಹಾ, ವ್ಯವಹಾರ ಮಾಡೋ ಮಟ್ಟ ಏನು ಮಾತಾಡೋಂಗಿಲ್ಲ. ನಿಮ್ ತಿಂಗಳ ತಿಂಗಳ ಪಗಾರ ಕೊಡ್ತೇನಿಲ್ಲೋ ಅವಾಗಟ್ಟೆ ಹೇಳ್ರಿ ನನಗೆ.
ನಂದು ಕೊಡೋದೈತಿ.
ಹಾ
ಯಪ್ಪ ನೀನು ಒಬ್ಬ ಯಾವಲಿಯಪ್ಪ ನಿಂಬನ್ ಎಕಡೆ ತಿರುಗಿಸ್ಲಿ ಅಂತ ಕೇಳ್ತೇನೆ ಲೇ ಮರ್ಯ ನೀನು.
ಮತ್ತ ಸೈಡ್ ಕಮಿಷನ್ ಭಕ್ತಿ ಅಲ್ರಿ, ಮತ್ ಸೈಡ್ ಕಮಿಷನ್ ಭಕ್ತಿ ಅದು
ಎಲ್ಲ ಅಯ್ಯೋ
ಎದಕ್ರಿ ಮಾಲಕ್ರ?
ಹೋಗ್ಬಿಡ್ಲ ನೀವು ಹೋಗ್ಬಿಡ್ಲೆ.
ಅಯ್ಯ ಹತ್ರಿ ಮಾಲಕ್ರ.
ಅಲ್ಲ ಗಾಡಿ ಹೆಂಗ್ ಹೊಡ್ಯಾಕತ್ತಾರ ನೋಡವ.
ಹಾ ಇರ್ಲಿ ಹತ್ರಿಪ್ಪ, ಇರ್ಲಿ ಹತ್ರಿ ಹತ್ರಿ.
ಯಪ್ಪ ಏನು ಕುಡಿರ್ಲಿಪ್ಪ ನೀವು ಅಟ್ ಲಗು ನಡೀಲಿ.
ಹೊಡ್ರಿ ಹೊಡ್ರಿ ಹೊಡ್ರಿ.
ಆ ನಾಲ್ಕು ಟೈರ್ ಚಲೋನ ಅದಾವ.
ಹೋತೇನು ಮಾರ ಸಮಾಧಾನ.
ಹಾಕ್ಸಿರೇನ್ರಿ ಅವಕ್ಕನ?
ಇನ್ ಮುಂದಿನ ಕ್ಲಾಸ್ ಐತ್ಲ, ಇಲ್ಲೇ ಸೈಡ್ ಹಾಕ. ಏನ ಟೈಮ್ ಸ್ಟಾರ್ಟ್? ಹ್ಞೂ ಸಾಲ್ ಬಿಡು, ಟೈಮ್ ಆಟ. ಹಾ ಸೋಕಾಸ ಇಲ್ಲೇ ಸೈಡ್ ಹಾಕ. ಏನ ಗಾಡಿ ಅವಾಜ್ ಮಾಡೋಂಗಿಲ್ಲ. ಏನ್ ಹೇಳಾಕತ್ತೇನಿ ಲೇಪ? ನೀನ್ ಯಾಕೆ ಕರ್ಕೊಂಡ್ ಬರಾಕತ್ತೇನೆ ಲೇಪ ನಾನು? ಅವಾಜ್ ಮಾಡ್ಬೇಡ್ರಿ, ಇಲ್ಲೇ ಐತೆ ಸೈಡ್.
ಅವಾಜ್ ಮಾಡ್ಲಂಗ ಎತ್ತುದ್ರಿ ಅವ್ರಿಗೆ.
ಹಾ
ನಾ ಬರಲ್ಪ.
ನೀ ಬರ್ತೇನಂದ್ರ ನಾ ಕರೀದಿಲ್ಲ, ಸುಮ್ ಕುಂದ್ರಿ ಇಲ್ಲೇ.
ನಾವ್ ಮೂರ ಮಂದಿ.
ಇಳಿರ್ಲಿ ಇಳಿಲೆ. ಏ ನಿಮ್ಮ ಮಕ್ಕೊಂಡೆ ಅಂದ್ರೆ ಬಂದು ನಮ್ಮ ಎಲ್ಲಲ್ಲೇ ರೆಡಿ ಇರ್ರೆ, ಪತ್ತು ಕೊಟ್ಟು ಬಂದ ಬಿಡ್ತೇವೆ. ಓ ಏ ಅಪ್ಪಿ ಕೊಡ್ರ್ಯಾ, ಓ ಅಪ್ಪಿ ಕೊಡ್ರ್ಯಾ,
ಬರ್ರಿ ಬರ್ರಿ ಬರ್ರಿ.
ಏ ಮಬ್ಬಾಡ್ಸಿಗೆ ಏ ಈ ಕಡೆ ಅದಾರ ಲೇಪ, ಈ ಕಡೆ
ಎಲ್ಲಿ? ಏ ಏ ಅಪ್ಪಿ, ಏ ಬರ ಚಾಕ್ಲೇಟ್ ತಗೋ.
ಯಾಕೊಡ್ನೆ ಆ ಒಂದ್ ರೂಪಾಯಿ ತಗೊಳ್ ಮುಕ್ಳ ಹಾಕೋ. ನಾ ಅಪ್ಪ ಕರ್ಕೊಂಡ್ ಬರ್ದಂಗ ಫ್ರೆಂಡ್ ಆಯ್ತು.
ಬಾಯ್ಲೆ ಏನ್ ಮಾಡಿದ್ರು ಬಾಯ್ಲೆ ಬರಿಲ್ಲ ಅಷ್ಟು. ನಿಮ್ಮಪ್ಪ ಮಾಡ್ತಾನಲೆ ಡಾಕ್ಟರು.
ಡಾಕ್ಟರ್,
ನಿಮ್ಮಪ್ಪ ಪೊಲೀಸ್.
ಪೊಲೀಸ್.
ನೀ ಇಲ್ಲಿಂದ ಹೋಗ್ಬಿಡು ನಡಿ.
ಹೋಗ್ಬಿಡ್ಲಪ್ಪ.
ನಿಮ್ಮಪ್ಪ ಏನ್ ಮಾಡ್ತಾನೆ?
ಇಂಜಿನಿಯರ್ ಅದಾರ.
ಇಂಜಿನಿಯರ್, ಡಾಕ್ಟರ್, ಇಂಜಿನಿಯರ್. ಇನ್ನೊಂದು ಬಂಗಾರ ಚೇರ್ ಬಂತ.
ಅಲ್ರಿ ಕರ್ಕೊಂಡ್ ಹೋಗಬೇಕಾದ್ರ ಹೊಯ್ಕೊಂಡ್ರ ಏನ್ ಮಾಡ್ತೀರಿಪ್ಪ? ಏನಾರ ತೊಗೊಂಬಂದಿರಿಲ್ಲ ಅವ್ರಿಗೆ ಮೂಗದು ಮುಚ್ಚಾಕ.
ಸುಮ್ಮಿರ ಸುಮ್ಮಿರ, ಬಾಯ್ ಮಾಡಬೇಡ, ಬಾಯ್ ಮಾಡಬೇಡ, ಸುಮ್ಮಿರ.
ಹಾ ಹಾ ಹಾ
ಹಾ ಬರ್ರಿ, ನಿಮ್ಗೊಂದು ಪ್ರೈಸ್ ಕೊಡಿಸ್ತೇನೆ ನಿಮ್ಗೆ. ಇದು ಯಾಕೋ ಬಾ ಒದ್ದಾಡತ್ ನೋಡಿ.
ಹೋಗ್ರಿ ಸಲ.
ಹೊತ್ತು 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 ಎಬ್ಸ್. ತಗೊಳ್ಳಿ. ಏ ಲೇ ಲೇ ಏ ಮಬ್ಬರ್ಸಿಗೆ ಕಲ ತೆಗಿಲಿ ಅಪ್ಪ.
ಏ ಅಂತವ್ರನ್ನ ಕರ್ಕೊಂಬಂದಿರಿ.
ಏ ಲೇ ಕಲ ತೆಗಿಲಿ. ಯಾರೋ ದೊಡ್ಡವ್ರು ಓಡಿ ಬರಾಕತ್ತಾರ.
ಏ ಕಣ ತೆಗಿಲೇಪ್ಪ, ಕಣ ತೆಗಿ.
ಏ ಇವ್ರನ್ನ ಇವ್ರ ಏನ್ ಮಾಡತ್ತಾರ ಕಾರ್ಗಳ ಕೈ?
ಏ ಏ ಏ ನಮ್ಮ ಇವ ನೀವು ಅಲ್ಲ ಅವ, ನಮ್ಮ ನಮ್ಮ ಪರಿಚಯ ಅಲ್ಲ ಅವ.
ಏ ನಮ್ಮ ಹುಡುಗರು ಹಿಡ್ಕೊರಲ್ರಿ.
ಎಲ್ಲಿ ಹೋದ್ರಪ್ಪ ಬಾಡ್ಯಾನ ಮಕ್ಕಳು ಇವ್ರ? ಎಲ್ಲೋದ್ರು ಮರಾಯವ್ರ? ಹಾ, ಮೂರ್ ತಾಸು ಆತ ಮಕ್ಕೊಂಡನ. ಅಯ್ಯೇ ಬಾಡ್ಯಾನ ಮಕ್ಕಳು ನನ್ನ ಕೈ ಕೊಟ್ಟು ಹೋಗ್ಯಾರಪ್ಪ. ನಂದು ಎಲ್ಲ ರೊಕ್ಕ ಕಟ್ತಾರ ಈಗ.